ದೇವಿರಮ್ಮನ ಕೆರೆಯಲ್ಲಿ ಬಲೆಯ ಬುಟ್ಟಿದ ಉದ್ದೇಶದಿಂದ ಅಪರೂಪವಾದ ಗೋಲ್ಡ್ ಕಲರ್ ಗೌರಿ ಮೀನು ಅಂತ ಇವತ್ತು ನಮ್ಮ ಕಣ್ಣಿಗೆ ಬಿದ್ದಿದೆ. ಇದು ವಿಶೇಷವಾದ ಮೀನು ಅಂತಲೇ ಹೇಳಬಹುದು. ಆದರೆ ಹೊಸ ಮೀನಿದು, ಅದರ ಗೌರಿ ಮೀನು ಅಂತಲೇ, ಬಟ್ ಬಣ್ಣ ಚೇಂಜ್ ಆಗಿದೆ ಅಷ್ಟೇ. ನೋಡೋಕ್ಕೆ ಸುಂದರವಾಗಿದೆ,
ತುಂಬ ಚೆನ್ನಾಗಿದೆ ಮೀನು, ತಿನ್ಲಿಕ್ಕೂ ತುಂಬ ಚೆನ್ನಾಗಿದೆ, ಮುಳ್ಳಿಲ್ಲ.
ಒಳ್ಳೆ ಗೌರಿ ಮೀನು ಅಂತ. ನಮ್ಮ ಹೆಸರು ರಾಮಚಂದ್ರ ನಾಯಕ್ ಅಂತೇಳಿ, ನಾವು ಮೀನುಗಾರ ಸಂಘದ ಅಧ್ಯಕ್ಷರು.
ಗೌರಿ ಮೀನು ಅಂತ, ಬಲೆರಾಮ ಅಂತ ಇವ್ರ ಹೆಸರು.
ಹೆಸರೆಲ್ಲ ಕರೀತಾರೆ.
ಹೆಸರು ಬಲೆರಾಮ, ಬಲೆರಾಮ ಅಂತ.
ನಿಮ್ಮ 180 ರೂಪಾಯಿ ರೇಟ್ ಇತ್ತು. ನಮ್ಮ ಸ್ನೇಹಿತರು ತುಂಬ ಇಷ್ಟಪಟ್ಟು 250 ನಾನು ಕೊಡ್ತೀನಿ ಅಂದ್ಬಿಟ್ಟೇನೆ ಕೆ ಜಿಗೆ 250 ರೂಪಾಯಿ ಕೊಟ್ಟು ಅದನ್ನು ಖರೀದಿಸಿದ್ದಾರೆ.
1000 ರೂಪಾಯಿ ಕೊಟ್ಟಿದ್ದೀವಿ ಸ್ವಾಮಿ.
ಹಾಂ, 70 ರೂಪಾಯಿ ಕೆ ಜಿಗೆ ಜಾಸ್ತಿ ಕೊಟ್ಟು ಖರೀದಿ ಮಾಡಿದ್ದಾರೆ.
70 ರೂಪಾಯಿ ಜಾಸ್ತಿ ಕೊಟ್ಟವ್ರೆ ಕೆಜಿ.
ಹಾಗೆ ನಮ್ಮ ತಾಲೂಕಿನಲ್ಲಿ ಹೊಸದಾಗಿ ಮೀನು ಸಾಕಾಣಿಕೆ ಮಾಡ್ತಾ ಇದ್ದೀನಿ. ಅದು ನಿಮಗೆ ಪಾನ್ ಸೈಜಲ್ಲಿ ನಿಮಗೆ ಮೀನು ಕಾಟ್ಲಾ ಬಿಟ್ಟಿದ್ದೀವಿ. ಅದು ಬೇಕು ಅಂದರೆ ನಮ್ಮ ತಾಲೂಕಲ್ಲಿ ಸುತ್ತಮುತ್ತ ಯಾರ ಹಳ್ಳಿ ಕೆರೆಯಲ್ಲಿ ನೀವು ಸಣ್ಣ ಪುಟ್ಟ ಕೆರೆ ಮಾಡಿದ್ದೀರೋ ನಮ್ಮ ಹತ್ರ ಸಿಗುತ್ತೆ. ನನ್ನ ನಂಬರ್ ಬಂದು 9606279515. ಈ ಫೋನ್ ಮಾಡಿದ್ರೆ ನಾವು ನಿಮಗೆ 5ನೇ ತಾರೀಕಿಗೆ ನಿಮಗೆ ಮರಿ ಸಾಕಾಣಿಕೆ ಮೀನು ಸಾಕುವಂಥ ಮರಿ ನಾವು ಕೊಡ್ತೀವಿ.
ನಿಮ್ಮ ಹೆಸರೇನು?
ರಾಮಚಂದ್ರ ನಾಯಕ ಅಂತ.
ಬಲೆರಾಮ ಅಂತ ಅಡ್ಡ ಹೆಸರು.